ನಾಡಿನ ಸಮಸ್ತ ಜನತೆಗೆ, ನಮ್ಮ ವಾರ್ಡ್ ನಂಬರ್ 10, 9, NR ಕ್ಷೇತ್ರ ಜನತೆಗೆ ವಿಶೇಷವಾಗಿ ನಾನು ಆಯುಧ ಪೂಜೆ ಹಾಗೂ ದಸರಾ ಹಬ್ಬದ ಆರ್ಥಿಕ ಶುಭಾಶಯ ಹೇಳಕ್ಕೆ ಬಯಸ್ತೀನಿ. ಎಲ್ಲರೂ ನಗ್ನಗ್ತಾ ಹೋಗಿ ದಸರಾ ನೋಡಿ ದಸರಾನ ಆಚರಿಸ್ಬೇಕು. ಯಾಕಂದರೆ ಈ ನಮ್ಮ ನಾಡಹಬ್ಬ ನೂರಾರು ವರ್ಷದಿಂದ ವಿಶೇಷವಾಗಿ ಬಂದಿರೋದ್ರಿಂದ ಇದೇ ಥರ ಕಳೆದ ಸಲ ಹೆಂಗೆ ನಡೀತು ಅದರಿಂದ ಈ ಸಲ ಒಳ್ಳೇದು ನಡೀತದೆ ಅಂತ ಹೇಳಕ್ ಬಯಸ್ತಾ ಇದ್ದೀನಿ. ಹಾಗೂ ಎಲ್ಲ ಮಕ್ಕಳಾಗಲಿ ಎಲ್ಲ ಮಹಿಳೆಯರಾಗಲಿ ಭಾಳ ಜೋಪಾನಿಂದ ಮಕ್ಳಿಗಾಗಲಿ, ಆಮೇಲೆ ಚಿನ್ನಾಭರಣ ಇರಲಿ, ಆಮೇಲೆ ಅವ್ರಿಗೇನು ಪರ್ಸ್ಗಳು ಏನೈತೆ ಒಂಚೂರು ನೋಡ್ಕೊಂಡು ಹೋಗ್ಬೇಕು ಅಂತ ಈ ಸಂದರ್ಭದಲ್ಲಿ ಹೇಳಕ್ ಬಯಸ್ತೀನಿ. ಯಾಕಂದರೆ ಮೈಸೂರೀಗ ಭಾಳ ಪೊಲೀಸು ಬಂದೋಬಸ್ತಾಗಿ ಒಳ್ಳೆ ಸ್ಟ್ರಿಕ್ಟಾಗಿ ನಮ್ಮ ಕಮಿಷನರ್ ಆದಂಥ ಸೀಮಾ ಲಾಟ್ಕರ್ ಅವರು ವಿಶೇಷವಾಗಿ ಒಂದು ಭದ್ರತೆ ಮಾಡಿಬಿಟ್ಟು ಒಂದು ಮೈಸೂರಿಗೆ ಒಂದು ತಪ್ಪೆಸರು ಬರಬಾರ್ದು ಅಂತ ಅಂದ್ಬಿಟ್ಟು ಒಂದು ಒಳ್ಳೆ ಒಂದು ಇದಕ್ಕೂ ಒಂದು ಬಂದೋಬಸ್ತ್ ಮಾಡೋರೆ ಅಂತ ಈ ಸಂದರ್ಭದಲ್ಲಿ ಹೇಳಕ್ ಬಯಸ್ತಾ ಇದ್ದೀನಿ. ಮತ್ತು ಕಮಿಷನರ್ ಆದಂಥ ಸೀಮಾ ಲಾಟ್ಕರ್ ಮೇಡಮ್ ಅವ್ರಿಗೆ ಧನ್ಯವಾದ ಹೇಳಕ್ ಬಯಸ್ತಾ ಇದ್ದೀನಿ. ಹಾಗೆ ಈ ನಾಡಲ್ಲಿ ಈ ದಸರಾ ಚಾಮುಂಡಿ, ಯಾಕಂದರೆ ಈ ಎಲ್ಲ ಸರ್ವ ಧರ್ಮ ಎಲ್ಲ ಸೇರ್ಬಿಟ್ಟು ಮಾಡೋದ್ರಿಂದ ಯಶಸ್ವಿ ಮಾಡಬೇಕು. ಎಲ್ಲರೂ ಬಂದು ಎಲ್ಲರೂ ಸಹಕಾರದಿಂದ ಈ ದಸರಾ ನಡೀತದೆ ಅಂತ ಈ ಸಂದರ್ಭದಲ್ಲಿ ಹೇಳಕ್ ಬಯಸ್ತಾ ಇದ್ದೀನಿ.